ಮಾಡಕ್ಕೆ ಹೋಗ್ಲಿಲ್ಲ. ನಮ್ಮ ಸರ್ಕಾರ ಸಮೀಕ್ಷೆ ಮಾಡಲಿಕ್ಕೆ ಮುಂದಾಗ್ತಾ ಇದೆ.
ರೀ, ಆ ಕಮಿಷನ್ ಎಸ್.ಎಂ.
ಅಂಕಿಅಂಶದ ವಿಚಾರ.
ಕೃಷ್ಣ ಅವ್ರ ಕಾಲದಲ್ಲಿ ಸದಾಶಿವ ಆಯೋಗ ಜಾರಿಗೆ ಬಂತು. ನಾನು ಕಾರಣ ಇದ್ದೀನಿ ಅದಕ್ಕೆ, ಶಾಸಕನಿದ್ದೆ ನಾನು ಮೈಸೂರು ಜಿಲ್ಲೆ ಪರವಾಗಿ. ಅದು ಬರಬೇಕಾದ್ರೆ ನಾವೆಲ್ಲ ಕಾರಣ ಇದ್ವಿ. ಅದು ಎಲ್ಲಿ ಬಂತು ಅಲ್ಲೇ ಇದೆ. ಅಷ್ಟಾರು ಮಾತಾಡಿದ್ದಾರೆ. ಇವ್ರೇನು ಮಾಡಿದ್ದಾರೆ? ಒಳ ಮೀಸಲಾತಿನ ಮಾಡ್ತಾರೆ ಅವರು. Is agent of 3-4 ministers. ಅವ್ರು ಬಿಡೋದಿಲ್ಲ ಆಯ್ತನ್ನ. ಈಗ ಮುಖ್ಯಮಂತ್ರಿಯಾಗಿ ಪ್ರತಿ ಮಂತ್ರಿನೂ ಬೇಕು ಆತನಿಗೆ, ಪ್ರತಿ MLAನೂ ಬೇಕು, ಯಾರನ್ನೂ ಬಿಡಂಗಿಲ್ಲ. ಅಧಿಕಾರ ಉಳ್ಕೊಳ್ಳೋಕೆ ಏನೇನು ಬೇಕೋ ಆಗ ಒಂದೊಂದು ಸಬೂಬು ಬೀಳ್ತಾರೆ ಹೊರತು ಆತ್ಮಸಾಕ್ಷಿಯಾಗಿ ಎಲ್ಲ ಶೋಷಣೆಗೊಳಪಟ್ಟ ಸಮಾಜಗಳನ್ನ ಮುಂದಕ್ಕೆ ತರಬೇಕು ಅನ್ನೋದಿಲ್ಲ. ಒಂದೇ ಒಂದು ಪಾಯಿಂಟ್ ಪ್ರೋಗ್ರಾಮು ಮುಸ್ಲಿಮರಿಗೆ ಇರೋ ಟ್ರೆಜರಿ ದುಡ್ಡನ್ನೆಲ್ಲ ಕೊಟ್ಬಿಟ್ಟು ಬೇರೆಯವ್ರಿಗೆಲ್ಲ ಬಾಯಿಗೆ ಇದು ತೋರಿಸೋದು.
ಈ ಬೆಳವಣಿಗೆಗಳು ನೋಡಿದ್ರೆ ರಮೇಶ್, ಈ ಎಲ್ಲ ಬೆಳವಣಿಗೆಗಳು ನೋಡಿದ್ರೆ ಸರ್, ಆದಷ್ಟು ಬೇಗ ಇಂಪ್ಲಿಮೆಂಟ್ ಆಗುತ್ತೆ ಅಂತೀರಾ ಇದು?
ಅವ್ರಿಗೆ ಯಾವುದೇ ಒಳ್ಳೆ ಕೆಲಸ ಮಾಡೋಕ್ಕೂ ಯೋಗ್ಯತೆಯೂ ಇಲ್ಲ, ಮನಸ್ಸೂ ಇಲ್ಲ. ಅವರಿಂದ ಒಳ್ಳೆಯದನ್ನು ನಾನಂತೂ ವೈಯಕ್ತಿಕವಾಗಿ ಒಬ್ಬ ಮಾಜಿ ಶಾಸಕನಾಗಿ ಎರಡು ಜಿಲ್ಲೆ ಪ್ರತಿನಿಧಿಯಾಗಿ ಆ ಆಸೆನೂ ಇಟ್ಕೊಂಡಿಲ್ಲ. ಇವರು he should simply come out of the power. ಅದು ರಾಜ್ಯಾಂಗದಲ್ಲಿ 5 ವರ್ಷ ಅಂತಿದೆ. ಆ 5 ವರ್ಷ ಅದನ್ನು ಎದ್ರೆ ಬಿದ್ದರೆ ಏನು ನಮ್ಮ ಮಹಾದೇವಪ್ಪ Siddaramaiah ನವರು ರಾಜ್ಯಾಂಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಬ್ಬರಿಂದ ಆಗಿರೋಷ್ಟು ಅವಮಾನ ಬಾಬಾ ಸಾಹೇಬ್ ಅಂಬೇಡ್ಕರ್ಗಿನ್ ಯಾರಿಗೂ ಆಗಿಲ್ಲ. ಯಾವ ರಾಜ್ಯಾಂಗದಲ್ಲಿ ಯಾವ ಸೆಕ್ಷನ್ದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ದುಡ್ಡು ಇಸ್ಕೊಂಡು ಓಟ್ ತಗೊಳ್ಳಿ, ದುಡ್ಡು ಕೊಟ್ಟು ಓಟ್ ತಗೊಳ್ಳಿ, ಎಲ್ಲಿ ಹೇಳಿದ್ದಾರೆ? ಈಗ ಅವ್ರ ಸಣ್ಣ ನಮ್ಮ ಹುಡುಗನೇ ಅವನು, ಯಾರೋ ಸುನಿಲ್ ಬೋಸು ಯಾರೋ ಪಂಚಾಯತಿ ಮೆಂಬರು ಆಗಲ್ಲ, ಅವ್ನು ಪಾರ್ಲಿಮೆಂಟ್ ಮೆಂಬರ್ ಆದ ಹೆಂಗಾದ? ಒಂದು ಓಟ್ಗೆ ಒಂದೊಂದು ಸಾವಿರ. 20 ಲಕ್ಷ ಮತದಾರರಿದ್ದಾರೆ ಒಂದು ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಲಿ. 20 ಲಕ್ಷದ ಜನಕ್ಕೂ ಒಂದೊಂದು ಸಾವಿರ 500 ದುಡ್ಡು ಕೊಟ್ಟು ಓಟ್ ತಗೊಂಡು ಪಾರ್ಲಿಮೆಂಟ್ ಮೆಂಬರ್.
ಆದ್ರೂ MP ಆದ್ರಲ್ಲ ಸರ್, ಆದ್ರೂ MP ಆದ್ರಲ್ಲ.
ನಾ ಏನಿಲ್ಲ ಅನ್ನ ಅವ್ರು ಕೊಡೋ ಗೌರವನೆಲ್ಲ ಕೊಡ್ತೀನಿ. ಚುನಾವಣೆ ಹೆಂಗೆ ನಡೆದಿದೆ ಅನ್ನೋದು ತಮ್ಮ ಗಮನಕ್ಕೆ, ನನಗೇನು ಜ್ಞಾಪಕ ಇದೆ ತಮ್ಗೆ ಹೇಳ್ತಾ ಇದ್ದೀನಿ.
ಯಾವ ತರ ನಡೀತದೆ?
ಅವ್ರು ಇದೇ ಹೇಳದ್ನಲ್ಲ, ಒಂದು ಓಟ್ಗೆ ಒಂದೊಂದು ಸಾವಿರ ರೀ.
ಯಾವ ತರ ನಡೀತದೆ?
ಹಣದ ಬಲ ಒಂದೇ, ಯಾವ ಕಮಿಟ್ಮೆಂಟು ಇಲ್ಲ. ಅವ್ರು ಫೋನ್ಗಳು ಮಾಡಿ ಯಾರು, ನಾನೇ ನಮ್ಮ ಊರಿನ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಒಂದೆರಡು ಸಲ ಫೋನ್ ಮಾಡಿದ್ದೀನಿ, ಫೋನೇ ಎತ್ತಲ್ಲ. ಇವ್ರಿಗೆ ಯಾರಿಗೆ ಬೇಕಾಗಿಲ್ಲ ಬಿಡ್ರಿ ಅಂತ ದುಡ್ಡದ 3-4 ಸಲ ಮಂತ್ರಿ ಮಾಡಿದರು Siddaramaiah ನವರು. ಆ ಟೈಮ್ಗೆ ಇನ್ನೊಂದು 50 ಕೋಟಿ 100 ಕೋಟಿ ತಗೊಂಡವ್ರು ಸಾಕು.
ಅಲ್ಲ, ಓಟ್ ಹಣಕ್ಕಾಗಿ ಓಟ್ ಮಾಡ್ಕೊಳ್ಳೋದು ಮತದಾರರು.
ಅಲ್ಲ, ಅದನ್ನು ಧ್ರುಗ ಜನಗಳು ಏನಿದ್ದಾರೆ, ಬಡ ಜನಗಳು ಗ್ರಾಮಾಂತರ ಪ್ರದೇಶದಲ್ಲಿ, ಅವರ ಬಡತನದ ದುರುಪಯೋಗದ ಪ್ರತಿಫಲ ಅವರ ಅಧಿಕಾರ ಅಷ್ಟೇ.
ಅಲ್ಲ, ನೀವು ಬಿಜೆಪಿಯವರಾಗಿ ಮನ ಪರಿವರ್ತನೆ ಮಾಡುವಂತ ಕೆಲಸ ಮಾಡ್ಬೋದು.
ನಾನು ಮೊದಲು ಭಾರತೀಯ, ಈ ದೇಶದ ಸಾಮಾನ್ಯ ಗೌರವಾನ್ವಿತ ನಾಗರಿಕ, ಅದಾದಮೇಲೆ BJP ವಕ್ತಾರ ಅನ್ನೋಕ್ಕಿಂತ ಹೆಚ್ಚಾಗಿ BJP ನಾನು ಒಬ್ಬ ಸಾಮಾನ್ಯ ಸದಸ್ಯ, ನನಗೆ ಹೆಚ್ಚಿನ ಜವಾಬ್ದಾರಿ ಏನೂ ಇಲ್ಲ. ಯಾರೇ ತಪ್ಪು ಮಾಡಲಿ, ಅಧಿಕಾರದಲ್ಲಿರೋರು 100ಕ್ಕೆ 50% ಹೋಗಲಿ, ಇನ್ನು 25% ಯಾವ ಜನ ಸಮಾಜದ ಪರವಾಗಿ ಮುಸ್ಲಿಂ ಜನಾಂಗ ಒಂದು ಬಿಟ್ಟರೆ ಯಾವ ಸಮಾಜದ ಪರವಾಗಿ ಸರ್ಕಾರ ಕೆಲಸ ಮಾಡ್ತಾಯಿದೆ ಹೇಳಿ ಸರ್? ನೀವೇ ಪತ್ರಿಕೋದ್ಯಮಗಳು ಹೆಚ್ಚು ಜ್ಞಾನ ಇರೋರು, ಯಾವ ಸಮಾಜದ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ? ಎದ್ರೆ ಬಿದ್ರೆ ಯಾರೋ ವಸತಿ ಸಚಿವ ಅವನಿಗೆ ಮೀಸಲಾತಿ, ರಾಜ್ಯಾಂಗಕ್ಕೆ ಅಮೆಂಡ್ಮೆಂಟ್ ಮಾಡಿ ಅವ್ರಿಗೆ ಮೀಸಲಾತಿಗಳು ಕೊಡ್ತಾರೆ.
ಅಲ್ಲ, ರಮೇಶ್ ಅವರು ಇಷ್ಟೊಂದು ಸೀನಿಯರ್ ಆಗಿ.
ಸೂಕ್ತ ಸ್ಥಾನಮಾನಗಳು ಕೊಟ್ಟಿಲ್ವಲ್ಲ ಅಂತ.
ನಾ ಏನು ಮಾಡಲಿ ಅದಕ್ಕೆ? ನನಗೆ ಬಕೆಟ್ ಹಿಡಿಯೋಕ್ಕೆ ಬರಲ್ಲ. ನನ್ನ ಬಕೆಟ್ ನಿನ್ನೂ ಅನ್ಪಾರ್ಲಿಮೆಂಟ್ರಿ ವರ್ಡ್ ಬೇಕಾದ್ರೂ ನಾವು ಉಪಯೋಗಿಸ್ತೀನಿ. All those qualifications I don't have. ನನಗೆ ಅದು ಆಸ್ಪಿರೆಂಟು ಅಲ್ಲ. ಗೌರವಾನ್ವಿತ ಈ ರಾಷ್ಟ್ರದ ಪ್ರಜೆಯಾಗಿ ನಡ್ಕೊಂಡ್ರೆ, ನಾಗರಿಕನಾಗಿ ನಡ್ಕೊಂಡ್ರೆ ಸಾಕು ಅಂತ ಅನ್ಕೋತೀನಿ ನಾನು. ಈಗ ಈ ಒಬ್ಬ ಮನುಷ್ಯ ಅಧಿಕಾರ ತಗೋಬೇಕಾದ್ರೆ ರಾಜಕೀಯದಲ್ಲಿ ಏನೇನು ಮಾಡಬೇಕು ಅಂತ ಗೊತ್ತಾ ನಿಮಗೆ? ನಿಮ್ಗೆ ಅದ್ರ ಅನುಭವ ಏನಾದ್ರು ಇದೆ? ಯಾವ ಅರ್ಹತೆ ನನಗಿಲ್ಲ. ಆದ್ದರಿಂದ ನಂಗೆ ಅಧಿಕಾರ ಬೇಡ, ಯಾವ ಮುಲಾಜನೂ ಇಲ್ಲ ನನಗೆ. ನಾನು I want to be a first grade citizen than a powerful political leader.
ಅಲ್ಲ, ಯಾವುದೇ ಪಾರ್ಟಿಯಲ್ಲಿ ಈ ತರ ಅಸಮಾಧಾನ ಎಂದು ಒಂದಷ್ಟು
ಅಸಮಾಧಾನ ಅಲ್ಲ ರೀ, ಯೋಗ್ಯರಿಗೆ ಸ್ಥಾನಮಾನಗಳು ಹೆಚ್ಚಾಗಿ ಸಿಗ್ತಾ ಇಲ್ಲ. ನಿಮ್ಗೇನಾದ್ರು ಹಂಗೆ ಅನ್ನಿಸ್ತಾ ಇದೆಯಾ? ಇಷ್ಟು ಕಿತ್ತೋದು ಸರ್ಕಾರ ಇದ್ರೂ ಅದೇ ಸರ್ಕಾರ ಮುಂದುವರಿತಾ ಇದೆಯಲ್ಲ. ಬೇರೆ ದೇಶಗಳಾದರೆ ದಂಗೆ ಎದ್ಬಿಡೋರು ಜನಗಳು. ಪ್ರೈಮ್ ಮಿನಿಸ್ಟರ್ ಮನೆಗಳಿಗೆ, ಪ್ರೆಸಿಡೆಂಟ್ ಆಫ್ their country ಆ ಮನೆಗಳಿಗೆ ಹೋಗಿ ಈಚೆಗೆ ಎಳ್ಕೊಂಬರ್ತಾರೆ ಅವ್ರನ್ನ. ಇಲ್ಲಿ ದಿನ ಬೆಳಗಾದ್ರೆ ಒಂದು ಸ್ಕ್ಯಾಂಡ್ಲು. ನನ್ನ 50 ವರ್ಷದ ರಾಜಕೀಯ ಜೀವನದಲ್ಲಿ ಇಷ್ಟು ಕುಲುಗೆಟ್ಟ ಸರ್ಕಾರ ನನ್ನ ಜೀವಮಾನದಲ್ಲಿ ನೋಡಿಲ್ಲ.